ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ಯಾವುದಾದ್ರೂ ವಸ್ತು ಕಳೆದೋದ್ರೆ ಏನು ಮಾಡ್ತೀವಿ? ಮೊದಲು ಮನೆಯವ್ರ ಹತ್ರ ಕೇಳ್ತೀವಿ, ನೀವೇನಾದರೂ ನೋಡಿದ್ರಾ ಅಥವಾ ನೀವೇನಾದರೂ ತಗೊಂಡ್ರಾ? ಅದೇ ರೀತಿ ಫ್ರೆಂಡ್ಸ್ ಹತ್ರ ವಿಚಾರಿಸ್ತೀವಿ, ನಾನೇನಾದರೂ ಮರೆತ್ನಾ ಅಥವಾ ನಿಮ್ಮ ಮನೆಯಲ್ಲಿ ಬಿಟ್ಟು ಹೋದ್ನಾ ಅಥವಾ ನಿನ್ನ ಕೈಯಲ್ಲಿ ಕೊಟ್ಟಿದ್ನಾ, ಈ ರೀತಿ ಕೇಳ್ತೀವಿ. ಈ ರೀತಿ ಕಳೆದು ಹೋದ ವಸ್ತುವನ್ನು ಹುಡುಕೋದಕ್ಕೆ ಪ್ರಯತ್ನ ಪಡ್ತೀವಿ. ಅದು ಯಾವುದೇ ಇರ್ಬೋದು, ಒಂದು ಚಿಕ್ಕ ಪಿನ್ನಿಂದ ಹಿಡಿದು ಕರ್ಚೀಫಿಂದ ಹಿಡಿದು ದೊಡ್ಡ ದೊಡ್ಡ ವಸ್ತುವರೆಗೆ, ಭಾಳ ಕಾಸ್ಟ್ಲಿ ಐಟಮ್ವರೆಗೆ ಹುಡುಕ್ತೀವಿ. ಆದರೆ ಯಾರ ಹತ್ರನೂ ಸಿಕ್ಕಿಲ್ಲ ಸಿಕ್ಕಿಲ್ಲ ಅಂತ ಕೇಳ್ತಿದ್ದೀವಿ ಅಂತಂದರೆ, ಯಾರೂ ಇಲ್ಲ ಇಲ್ಲ ಅಂತಿದ್ದಾರೆ ಅಂದರೆ ಆಗ ಏನು ಮಾಡ್ತೀವಿ? ಅವರು ಎಲ್ಲರ ಹತ್ರ ಆಗಲ್ವೋ ಅವ್ರಿಗಿಂತ ದೊಡ್ಡವ್ರ ಹತ್ರ ಕೇಳೋದಕ್ಕೆ ನೋಡ್ತೀವಿ. ಅರ್ಥಾತ್ ಕೆಲವೊಮ್ಮೆ ಏನು ಮಾಡ್ತೀವಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ, ಇಲ್ಲ ಅಂತಂದರೆ ಯಾರಾದರೂ ನಮ್ಗೆ ಗೊತ್ತಿರೋ ದೊಡ್ಡ ವ್ಯಕ್ತಿಗಳ ಹತ್ರ ಹೇಳ್ಸೋದಕ್ಕೆ ನೋಡ್ತೀವಿ, ಏನಾದರೂ ಅಂತ ದೊಡ್ಡ ವಸ್ತು ಕಳುವಾಗಿದ್ರೆ. ಅದೇ ರೀತಿಯಲ್ಲಿ ನಮಗೆ ಯಾವುದಾದ್ರೂ ವಸ್ತು ಕಳೆದು ಹೋದಾಗ ಮೊಟ್ಟ ಮೊದಲು ಏನು ಯೋಚನೆ ಇರುತ್ತೆ, ಆ ವಸ್ತು ಸಿಗಬೇಕು. ಅದೇ ರೀತಿ ವಸ್ತು ಕಳೆದು ಹೋಗಿದ್ದನ್ನು ಸಿಗಬೇಕು ಅಂತ ಲಕ್ಷ್ಯ ಇದ್ದಲ್ಲಿ ಯಾರನ್ನ ಕರಿಬೇಕು, ಅಂತಹ ದೊಡ್ಡವರು ಯಾರಿದ್ದಾರೆ? ಅದಕ್ಕೆ kartiveeryaarjuna ಅನ್ನುವಂತಹ ರಾಜ, ಅವನಿಗೆ ಸಹಸ್ರ ಬಾಹುಗಳು. ಆ ಒಂದು ರಾಜನನ್ನು ನಾವು ಆಹ್ವಾನಿಸ್ತೇವೆ. ಅವನಲ್ಲಿ ವಿಶೇಷ ಶಕ್ತಿಗಳು ಇರುತ್ತೆ. ಬರೇ ಕೇವಲ ರಾಜ ಅಂತಂದರೆ ಪ್ರಜೆಗಳನ್ನು ನೋಡ್ಕೊಳ್ಳೋದು, ಯುದ್ಧ ಮಾಡೋದು, ಪ್ರಜೆಗಳನ್ನು ರಕ್ಷಣೆ ಮಾಡೋದು ಅಷ್ಟೇ ಅಲ್ಲ. ಆದರೆ ಆ ರಾಜನ ಹತ್ರ ಕೆಲವೊಂದು ದೈವಿ ಶಕ್ತಿಗಳು ಇರ್ತವೆ. ಅಂತಹ ರಾಜ kartiveeryaarjuna. ಅದಕ್ಕೆ ಅಂತಹ ಸಂದರ್ಭದಲ್ಲಿ ಈ ಮಂತ್ರವನ್ನು ಹೇಳ್ಕೊಳ್ತಾ ಹುಡುಕಿದ್ರೆ, ಆದರೆ ಒಂದನ್ನು ನೆನ್ಪಿಟ್ಕೊಳ್ಬೇಕು. ಕೆಲವ್ರು ಕೇಳ್ತೀರಾ, ನನ್ನ ವಸ್ತು ಕಳೆದು ಹೋಗಿದೆ, ಇದು ಸಿಗುತ್ತಾ ಅಥವಾ ಎಲ್ಲಿಟ್ಟಿದ್ದೀನಿ ಗೊತ್ತಾಗುತ್ತಾ? ಆಗ ಮೊಟ್ಟ ಮೊದಲು ನಾವು ಕೇಳೋ ಪ್ರಶ್ನೆ ಏನು, ಯಾವಾಗ ಕಳೆದೋಗಿತ್ತು? ಕೆಲವ್ರು ಹೇಳ್ತಾರೆ 5 ವರ್ಷದ ಹಿಂದೆ, ಕೆಲವ್ರು ಹೇಳ್ತಾರೆ 8 ವರ್ಷದ ಹಿಂದೆ, ಕೆಲವ್ರು ಹೇಳ್ತಾರೆ ನಾನು ಚಿಕ್ಕವರಿದ್ದಾಗ ಕಳೆದೋಗಿತ್ತು, ಸಿಗುತ್ತಾ? ಕಳೆದೋದ ವಸ್ತುಗಳು ಸಿಗಬೇಕು ಅಂತ ಆಸೆ ಏನೋ ಇರುತ್ತೆ, ಆದರೆ ತುಂಬ ಹಳೆಯದಾದರೆ ಅದು ಯಾವುದೋ ಒಂದು ಕಾಲದಲ್ಲಿ ಕಳೆದೋಗಿರುತ್ತೆ, ಅಷ್ಟು ಹಳೆಯದಾದ ವಸ್ತು ಅಲ್ಲ. ಈಗ 3-4 ದಿನದಲ್ಲಿ ಕಳೆದಿದೆ ಅಥವಾ ಎಲ್ಲೋ ಇಟ್ಟಿದ್ದೀವಿ, ಅಂತಹ ತತ್ಕ್ಷಣವಾಗಿ ನಾವು ಎಚ್ಚೆತ್ಕೊಂಡ್ರೆ ಅಂಥ ಸಂದರ್ಭದಲ್ಲಿ ಈ ಒಂದು ಮಂತ್ರವನ್ನು ಹೇಳ್ಕೊಂಡು ಹುಡುಕೋದ್ರಿಂದ ಅವಶ್ಯವಾಗಿ ಆ ವಸ್ತು ಸಿಗುತ್ತೆ. ಹಾಗಾದರೆ ಯಾವುದು ಆ ಮಂತ್ರ?
ಅದನ್ನು ನಾವು ಹುಡುಕ್ತಾ ಹುಡುಕ್ತಾ ಕುತ್ಕೊಂಡು ಹೇಳಬೇಕಂತ ಏನಿಲ್ಲ, ಆದರೆ ಹುಡುಕ್ತಾ ಹುಡುಕ್ತಾ ಈ ಮಂತ್ರವನ್ನು ಹೇಳ್ತಾ ಹೋಗ್ಬೋದು. ಅದು ಇಷ್ಟು ಹೇಳಬೇಕಾ, ಅಷ್ಟು ಹೇಳಬೇಕಾ, ಬೆಳಗ್ಗೆ ಹೇಳಬೇಕಾ, ಸಂಜೆ ಇಲ್ಲ, ಯಾವಾಗ ಕಳೆದಿದೆ ತಕ್ಷಣ ನಾವು ಈ ಮಂತ್ರ ನೆನಪು ಮಾಡ್ಕೋಬೇಕು, ಹುಡ್ಕೋದಕ್ಕೆ ಪ್ರಾರಂಭ ಮಾಡಬೇಕು, ಹೇಳ್ತಾ ಹೇಳ್ತಾ ಹುಡುಕಬೇಕು. ಅದು ಎಷ್ಟಾದರೂ ಆಗ್ಬೋದು, ಸಿಗೋವರೆಗೆ ಈ ಮಂತ್ರವನ್ನು ಹೇಳ್ತಾ ಹುಡುಕಬೇಕು. ಆದಷ್ಟು ಅದೇ ದಿನ ಸಿಗುತ್ತೆ. ಒಂದು ವೇಳೆ ಇಲ್ಲ ಅಂತಂದರೆ ಒಂದು ವಾರದೊಳಗಡೆ ಸಿಗತ್ತೆ. ಆದಷ್ಟು ಆ ದಿನ ಮತ್ತೆ ನೆಕ್ಸ್ಟ್ ಡೇನಲ್ಲೇ ಸಿಕ್ಬಿಡುತ್ತೆ. ಇಲ್ಲ ಅಂತಂದರೆ ಸ್ವಲ್ಪ ಇನ್ನೂ ಹೆಚ್ಚು ಹೇಳ್ತಾ ಪ್ರಯತ್ನಪಟ್ಟು ಹುಡ್ಕೋದು ಒಳ್ಳೆಯದು. ಎಷ್ಟು ಹಾಗಾದರೆ ವೇಟಿಂಗ್ ಪೀರಿಯಡ್ ಎಷ್ಟಪ್ಪ ಅಂತಂದರೆ ಒಂದು ವಾರ ಮ್ಯಾಕ್ಸಿಮಮ್. ಹಾಗಾದರೆ ಆ ಮಂತ್ರ ಓಂ ಕಾರ್ತಿವೀರ್ಯಾರ್ಜುನೋ ನಾಮ ರಾಜಾಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಗತಂ ನಷ್ಟಂ ಚ ಲಭ್ಯತೆ. ಯಾರು ಕಾರ್ತಿವೀರ್ಯಾರ್ಜುನ ಅನ್ನುವಂತಹ ರಾಜ, ಅವನಿಗೆ ಸಹಸ್ರ ಬಾಹುಗಳು, ತಸ್ಯ ಸ್ಮರಣ ಮಾತ್ರೇಣ, ಅವನನ್ನು ಸ್ಮರಣೆ ಮಾತ್ರ ಮಾಡಿದ್ರೆ ಸಾಕು, ಏನು ಮಾಡೋದು ಬೇಡ, ಅವನನ್ನು ನೆನಪಿಸ್ಕೊಂಡ್ರೆ ಸಾಕು, ಗತಂ ನಷ್ಟಂ ಚ ಲಭ್ಯತೆ. ಏನು ಗತ ಕಳೆದು ಹೋಗಿರ್ತಕ್ಕಂಥದ್ದು ಅಥವಾ ನಷ್ಟ ನಾವು ಇಲ್ಲ ಅಂತ ಅಂದ್ಕೊಂಡಿರ್ತೀವಿ, ಅದು ಚ ಲಭ್ಯತೆ ಏನಾಗ್ಬಿಡುತ್ತೆ, ಸಿಕ್ಬಿಡುತ್ತೆ, ಲಭ್ಯವಾಗುತ್ತೆ. ಅದಕ್ಕೆ ಓಂ ಕಾರ್ತಿವೀರ್ಯಾರ್ಜುನೋ ನಾಮ ರಾಜ ಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಗತಂ ನಷ್ಟಂ ಚ ಲಭ್ಯತೆ. ಈ ಮಂತ್ರವನ್ನು ಹೇಳ್ತಾ ಹೇಳ್ತಾ ಹುಡುಕುವಂಥದ್ದು. ಇದಾಗಿತ್ತು ಕಳೆದು ಹೋದ ವಸ್ತುಗಳ ಬಗ್ಗೆ ಟೆನ್ಷನ್ ಮಾಡಿಕೊಳ್ಳದೆ ಈ ಮಂತ್ರ ಹೇಳ್ತಾ ಹುಡುಕುವಂಥದ್ದು. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭ ಮಸ್ತು. ಧನ್ಯವಾದಗಳು.